Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET 2024 paper 1 ಪ್ರಿಪ್ರೇಷನ್ಗಾಗಿ ಕಮ್ಯುನಿಕೇಷನ್ ಯೂನಿಟ್ನಿಂದ ಕೆಲವು MCQಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ನಾವು ಕಮ್ಯುನಿಕೇಷನ್ಗೆ ಸಂಬಂಧಪಟ್ಟಂತೆ ಕಾನ್ಸೆಪ್ಟ್, ನೇಚರ್ ಆ್ಯಂಡ್ ಪ್ರೋಸೆಸ್, ಸಂವಹನದ ಪರಿಕಲ್ಪನೆ, ಸ್ವಭಾವ ಮತ್ತು ಪ್ರಕ್ರಿಯೆ ಕುರಿತು ಕೆಲವು MCQಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಯೂನಿಟ್ನಿಂದ ನಿಮಗೆ 5 ಪ್ರಶ್ನೆಗಳು ಬಂದೇ ಬರ್ತವೆ. 10 ಅಂಕಗಳನ್ನು ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ಸೊ ಈ ಒಂದು ಯೂನಿಟ್ ತುಂಬ ಚಿಕ್ಕದಾಗಿರುವ ಮತ್ತು ಸರಳವಾದ ಯೂನಿಟ್ ಆಗಿರುತ್ತೆ. ಸೊ ನೀವು ಸರಿಯಾಗಿ ಪ್ರಿಪೇರ್ ಮಾಡಿದ್ರೆ ಇಲ್ಲಿ 10 ಅಂಕಗಳನ್ನು ನೀವು ಪಡಿಬೋದು. ಸೊ ಅದೇ ರೀತಿ kset 2024 paper 1 teaching and research aptitude preparation ಸಲುವಾಗಿ Global Online Kannada ವತಿಯಿಂದ ನಾವು ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನಿಮಗೆ ನೀಡ್ತಾ ಇದ್ದೀವಿ. ಕಂಪ್ಲೀಟ್ MCQs ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಎಂಟೈರ್ ಸಿಲೆಬಸ್ ಮೇಲೆ 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಕಾಂಪ್ರಿಹೆನ್ಸಿವ್ ನೋಟ್ಸ್ ಕೂಡ ಲಭ್ಯ ಇದೆ. ಜೊತೆಗೆ 5000 plus MCQs PDF ಅನ್ನು ಕೂಡ ನೀಡ್ತಾ ಇದ್ದೀವಿ. ಇಂಗ್ಲೀಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ ಈ ಒಂದು ಕೋರ್ಸ್ ನಿಮಗೆ ಅವೈಲೇಬಲ್ ಇದೆ. ಇಲ್ಲಿ ಫೀ ಸ್ಟ್ರಕ್ಚರ್ ಬಂದುಬಿಟ್ಟು 3000 ರುಪೀಸ್ ಇರುತ್ತೆ. ಬಟ್ ನೀವೇನಾದರೂ ಇಮಿಡಿಯೇಟ್ಲಿ ಜಾಯಿನ್ ಆದರೆ, ನಾವು ಇವತ್ತಿಂದ ಹೊಸ ಬ್ಯಾಚನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಬ್ಯಾಚನ್ನು ನೀವು ಜಾಯಿನ್ ಆದರೆ ಕೇವಲ 2000 ರುಪೀಸ್ನಲ್ಲಿ ನಿಮಗೆ ಈ ಒಂದು ಲೆಕ್ಚರ್ ದೊರೀತಾ ಇದೆ. ಸೊ ನೀವು ಈ ಒಂದು ಕೋರ್ಸ್ಗೆ ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ಮತ್ತು ಇಲ್ಲಿ ನಿಮ್ಮ ಇಮೇಲ್ ID ಮತ್ತು ನಮ್ಮ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟೋರ್ ಅಂತ ಇದೆ, ನೀವು ಸ್ಟೋರ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕರ್ನಾಟಕ ಸೆಟ್ ಪೇಪರ್ 1 ಅಂತ ಕೋರ್ಸ್ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ ಕಂಟೆಂಟ್ ಮೇಲೆ ಹೋದರೆ ನಿಮಗೆ ಫುಲ್ ಸಿಲೆಬಸ್ ಥಿಯರಿ ಲೆಕ್ಚರ್ಸ್ಗಳಿವೆ, 50+ MCQs video lectures ಇದ್ದಾವೆ. ಅದೇ ಜೊತೆಗೆ solved previous year question papers ಇದ್ದಾವೆ, ಮಾಕ್ ಟೆಸ್ಟ್ಗಳಿದ್ದಾವೆ, ಪ್ರಾಕ್ಟೀಸ್ MCQ set ಕೂಡ ಇದೆ. ಜೊತೆಗೆ ಕಾಂಪ್ರಿಹೆನ್ಸಿವ್ ನೋಟ್ಸ್ ಕೂಡ ಎಲ್ಲ ಯೂನಿಟ್ಗಳ ಮೇಲೆ ಲಭ್ಯವಿದೆ. ಸೊ ಇಲ್ಲಿ ಕೆಲವು ನೋಟ್ಸನ್ನು ನಾವು ಫ್ರೀಯಾಗಿ ಕೂಡ ಇಟ್ಟಿದ್ದೀವಿ, ನೀವು ಡೆಮೋಗಾಗಿ ನೋಡ್ಕೊಳ್ಬೋದು. ಸೊ ಅದೇ ರೀತಿ ನೀವು ನಮ್ಮ ಗ್ಲೋಬಲ್ ಆನ್ಲೈನ್ ಕನ್ನಡ ಟೆಲಿಗ್ರಾಮ್ ಗ್ರೂಪನ್ನು ಕೂಡ ಜಾಯಿನ್ ಆಗ್ಬೋದು. So let us move to the MCQs. Here the first MCQ is, which of the following can be termed as context of communication? Option A, an interference with message reception. Option B, effective communication. Option C, verbal and non-verbal responses to messages. Option D, a physical and psychological environment for conversation. So what is context in communication? ಇಲ್ಲಿ ಪ್ರಶ್ನೆ ಏನಿದೆ, ಸಂವಹನದಲ್ಲಿ ಸಂದರ್ಭ ಅಂದ್ರೆ ಏನು, ಸಂವಹನದಲ್ಲಿ ಕಂಟೆಕ್ಸ್ಟ್ ಅಂತ ನಾವು ಯಾವುದಕ್ಕೆ ಹೇಳ್ತಾ ಇದ್ದೀವಿ? ಆಪ್ಷನ್ ಎ, ಸಂದೇಶ ಸ್ವೀಕಾರದಲ್ಲಿ ಹಸ್ತಕ್ಷೇಪ ಉಂಟಾದರೆ. ಆಪ್ಷನ್ ಬಿ, ಪರಿಣಾಮಕಾರಿ ಸಂವಹನಕ್ಕೆ. ಆಪ್ಷನ್ ಸಿ, ಸಂದೇಶಗಳಿಗೆ ಮೌಖಿಕ ಮತ್ತು ಮೌಖಿಕವಲ್ಲದ ಪ್ರತಿಕ್ರಿಯೆಗಳಿಗೆ. ಆಪ್ಷನ್ ಡಿ, ಸಂಭಾಷಣೆಗೆ ಭೌತಿಕ ಮತ್ತು ಮಾನಸಿಕ ವಾತಾವರಣ. ಸೊ ಯಾವಾಗಲೂ ಸಂವಹನ ಅಂತಂತಂದ್ರೆ ಇದು ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಜನರ ಒಂದು ನಡುವೆ ಉಂಟಾಗುವ ಒಂದು ಸಂವಹನ ಆಗಿರುತ್ತದೆ. ಸೊ ಒಬ್ಬನೇ ವ್ಯಕ್ತಿಯ ಒಳಗಡೆ ಸಂವಹನ ಉಂಟಾದರೆ ಅದಕ್ಕೆ ನಾವು ಇಂಟ್ರಾ ಪರ್ಸನಲ್ ಕಮ್ಯುನಿಕೇಶನ್ ಅಂತ ಕರಿತೀವಿ. ಸೊ ಸಂವಹನ ಕಮ್ಯುನಿಕೇಶನ್ ಅಂದಾಗ ಹೆಚ್ಚಾಗಿದ್ದು ಎರಡರಿಗಿಂತ ಹೆಚ್ಚಿನ ಜನರ ನಡುವೆ ನಡೀತಾ ಇರ್ತದೆ. ಹಾಗಾದ್ರೆ ಕಮ್ಯುನಿಕೇಶನ್ ಅಲ್ಲಿ ಕಂಟೆಕ್ಸ್ಟ್ ಅಂತಂದ್ರೆ ಇಲ್ಲಿ physical and psychological environment for conversation ಅಂತ ಅರ್ಥ. ಅಂದ್ರೆ ಕಮ್ಯುನಿಕೇಶನ್ ಅಲ್ಲಿ ಸಂದರ್ಭ ಅಂತಂದ್ರೆ ಸಂಭಾಷಣೆಗೆ ಭೌತಿಕ ಮತ್ತು ಮಾನಸಿಕ ವಾತಾವರಣ. ಸೊ ಈ ಒಂದು ಸಂಭಾಷಣೆ ಏರ್ಪಡ್ಬೇಕಂತಂದ್ರೆ, ಸಂವಹನ ಕಾರ್ಯ ನಡಿಬೇಕಂತಂದ್ರೆ ಅಲ್ಲಿ ಸರಿಯಾದ ಒಂದು ಫಿಸಿಕಲ್ ಎನ್ವೈರ್ನ್ಮೆಂಟ್ ಇರಬೇಕು, ಜೊತೆಗೆ ಸೈಕಾಲಜಿಕಲ್ ಎನ್ವೈರ್ನ್ಮೆಂಟ್ ಕೂಡ ಬೇಕಾಗತ್ತೆ. ಸೊ ಇದಕ್ಕೆ ನಾವ್ ಏನಂತ ಇದ್ದೀವಿ? ಕಂಟೆಕ್ಸ್ಟ್ ಅಂತ ಕರಿತಾ ಇದ್ದೀವಿ. So the context of a communication, it is environment or situation under which the communication is taking place. So ಯಾವ ಒಂದು ಸಮಯದಲ್ಲಿ ಈ ಸಂವಹನ ಕಾರ್ಯ ನಡೀತಾ ಇದೆ ಎಂಬುದಕ್ಕೆ ನಾವೇನಂತ ಇದ್ದೀವಿ? Context in communication. So it could be a communication between two people, such as private meeting, or between a group of people, such as conference. So ಈ ಒಂದು ಸಂವಹನ ಕಾರ್ಯ ಎರಡು ಜನರ ನಡುವೆ ನಡಿಬಹುದು ಅಥವಾ ಹಲವಾರು ಜನರ ಗುಂಪಿನ ನಡುವೆ ಕೂಡ ನಡಿಬಹುದು. ಒಟ್ಟಿನಲ್ಲಿ ಈ ಸಂವಹನ ಕಾರ್ಯ ಏರ್ಪಡುವ ಒಂದು ಸನ್ನಿವೇಶಕ್ಕೆ ನಾವು ಕಂಟೆಕ್ಸ್ಟ್ ಇನ್ ಕಮ್ಯುನಿಕೇಶನ್ ಅಂತ ಕರಿತಾ ಇದ್ದೀವಿ. So the next question is, the evolution of symbolic communication is called. Option A information, option B language, option C gesture, option D none of the above. So ಸಾಂಕೇತಿಕ ಸಂವಹನದ ವಿಕಾಸವನ್ನು ಹೀಗೆ ಕರೆಯಲಾಗುತ್ತದೆ. ಆಪ್ಷನ್ ಎ ಮಾಹಿತಿ, ಆಪ್ಷನ್ ಬಿ ಭಾಷೆ, ಆಪ್ಷನ್ ಸಿ ಸನ್ನೆ, ಆಪ್ಷನ್ ಡಿ ಇವುಗಳಲ್ಲಿ ಯಾವುದು ಅಲ್ಲ. So evolution of symbolic communication, it is known as the language. So ಸಾಂಕೇತಿಕ ಸಂವಹನದ ವಿಕಾಸವನ್ನು ನಾವು ಭಾಷೆ ಅಂತ ಕರಿತೀವಿ ಸಂವಹನದಲ್ಲಿ. ಸೊ ನೆನಪಿನಲ್ಲಿ ಇಡಬೇಕು. The next question is the ability to communicate effectively. So ಯಾವಾಗಲೂ ಇಫೆಕ್ಟಿವ್ ಕಮ್ಯುನಿಕೇಶನ್ ಮೇಲೆ ಹಲವಾರು ಬಾರಿ ಪ್ರಶ್ನೆಗಳು ಬಂದಿವೆ. So the ability to communicate effectively, option A depends on the education level, option B it is a natural talent that cannot be learned, option C always depends upon the use of technology, option D can be learned. ಪರಿಣಾಮಕಾರಿ ಸಂವಹನ ಅಂತಂದ್ರೆ ಮಾಡುವ ಸಾಮರ್ಥ್ಯ. ಆಪ್ಷನ್ ಎ ಶಿಕ್ಷಣದ ಮಟ್ಟವನ್ನು ಅವಲಂಬಿಸಿರುತ್ತದೆ, ಆಪ್ಷನ್ ಬಿ ಕಲಿಯಲು ಸಾಧ್ಯವಿಲ್ಲದ ನೈಸರ್ಗಿಕ ಪ್ರತಿಭೆಯಾಗಿದೆ, ಆಪ್ಷನ್ ಸಿ ಯಾವಾಗಲೂ ತಂತ್ರಜ್ಞಾನದ ಬಳಕೆಯ ಮೇಲೆ ಅವಲಂಬಿತವಾಗಿರ್ತದೆ, ಆಪ್ಷನ್ ಡಿ ಕಲಿಯಬಹುದು. ಸೊ ನಾವು ದಿನ ಹಲವಾರು ಜನರೊಂದಿಗೆ ಸಂವಹನವನ್ನು ಮಾಡ್ತಾ ಇರ್ತೀವಿ. ಸೊ ಇಲ್ಲಿ ಪರಿಣಾಮಕಾರಿ ಸಂವಹನ ಅಂತಂದಾಗ ಸೆಂಡರ್ ಏನ್ ಮೆಸೇಜ್ ಅನ್ನ ನೀಡ್ತಾ ಇದ್ದಾರೆ ಆ ಒಂದು ಮೆಸೇಜ್ ಸರಿಯಾಗಿ ರಿಸೀವರ್ ಅರ್ಥ ಮಾಡಿಕೊಂಡ್ರೆ ಅದಕ್ಕೆ ನಾವು ಪರಿಣಾಮಕಾರಿ ಸಂವಹನ ಅಂತ ಕರಿತೀವಿ. ಸೊ ಹಲವರಲ್ಲಿ ಒಂದು ಪರಿಣಾಮಕಾರಿ ಸಂವಹನ ಕಂಡು ಬರ್ದೇ ಇದ್ರೂ ಕೂಡ, ಅಂದ್ರೆ ಯಾವ ರೀತಿ ಮೆಸೇಜ್ ಅನ್ನ ಇನ್ನೊಬ್ಬರಿಗೆ ಅರ್ಥವಾಗುವಂತೆ ತಿಳಿಸ್ಬೇಕು ಎಂಬುದರಲ್ಲಿ ಕಷ್ಟವನ್ನ ಪಡ್ತಾ ಇದ್ರೆ ಇದನ್ನು ನಾವು ಕಲಿಯಬಹುದು. So here effective communication can be learn. ಇಲ್ಲಿ ಪರಿಣಾಮಕಾರಿ ಸಂವಹನ ಏನಿದೆ ಎಲ್ಲರೂ ಕೂಡ ಕಲಿತುಕೊಳ್ಳಬಹುದು. ಹಾಗಾಗಿ ಇಲ್ಲಿ ಆಪ್ಷನ್ ಡಿ ಏನಾಗಿದೆ, ಸರಿಯಾಗಿದೆ. ಸೊ ಈ ಒಂದು ಪರಿಣಾಮಕಾರಿ ಸಂವಹನ ಇದೊಂದು ನ್ಯಾಚುರಲ್ ಟ್ಯಾಲೆಂಟ್ ಆಗಿರಲ್ಲ, ಇಲ್ಲಿ ಶಿಕ್ಷಣದ ಮಟ್ಟವನ್ನು ಅವಲಂಬಿಸಿರಲ್ಲ.
So ಇದೊಂದು ಕಲಿಬಹುದಾಗಿರೋದ್ರಿಂದ ಆಪ್ಷನ್ ಡಿ ಇಲ್ಲಿ ಸರಿಯಾಗಿದೆ. So communication, it is the process through which we exchange ideas, opinions, feelings, etcetera and develop understanding. So ಇಲ್ಲಿ ಸಂವಹನ ಅಂತಂತಂದ್ರೆ ನಾವು ನಮ್ಮ ಭಾಷೆಗಳನ್ನ, ನಮ್ಮ ಭಾವನೆಗಳನ್ನ, ನಮ್ಮ ಐಡಿಯಾಗಳನ್ನ, ಅಭಿಪ್ರಾಯಗಳನ್ನ, ಫೀಲಿಂಗ್ಸ್ಗಳನ್ನ ಇನ್ನೊಬ್ಬರೊಂದಿಗೆ ಹಂಚಿಕೊಳ್ಳುವುದಕ್ಕೆ ಕಮ್ಯುನಿಕೇಶನ್ ಅಂತ ಕರಿತಾ ಇದ್ದೀವಿ. It is a two way process and the basic purpose of communication is to create mutual understanding. So ಇಲ್ಲಿ ಒಂದು ಕಮ್ಯುನಿಕೇಶನ್ ಎಂಬುದು ಇದೊಂದು ಟೂ ವೇ ಪ್ರೋಸೆಸ್ ಆಗಿರುತ್ತೆ. ಇಲ್ಲಿ ಸೆಂಡರ್ ಮತ್ತು ರಿಸೀವರ್ ಕೂಡ ಅಂತ ಇರ್ತಾರೆ, ಇಬ್ರು ಕೂಡ ಮಾಹಿತಿಯನ್ನು ನೀಡುವುದು ಮತ್ತು ಪಡೆಯೋದ್ರಲ್ಲಿ ಎಂಗೇಜ್ ಆಗಿರ್ತಾರೆ. The communication process successful only when message is conveyed clearly. ಅಂತಂದ್ರೆ ಇಲ್ಲಿ ಯಾವಾಗ ಒಂದು ಸಂವಹನ ಕಾರ್ಯ ಪರಿಣಾಮಕಾರಿಯಾಗುತ್ತಂತಂದ್ರೆ ಸೆಂಡರ್ ನೀಡುವ ಮೆಸೇಜ್ ಈ ರಿಸೀವರ್ಗೆ ಸರಿಯಾಗಿ ಅರ್ಥ ಆಗಬೇಕು. ಸೊ ಹೀಗಾಗಿ the ability to communicate effectively it is learned behaviour. So ಈ ಒಂದು ಪರಿಣಾಮಕಾರಿ ಸಂವಹನವನ್ನು ಎಲ್ಲರೂ ಕಲಿತುಕೊಳ್ಬಹುದು. The next question is, a message can only be deemed effective when? Option A, good communication skills are used. Option B, repeated back as proof of understanding. Option C, understood by receiver and produces the desired response. Option D, delivered in interpersonal communication. So ಸಂದೇಶವನ್ನ ಯಾವಾಗ ಪರಿಣಾಮಕಾರಿಯಾಗುತ್ತೆ ಅಂತ ಹೇಳ್ಬೋದು? ಯಾವುದೇ ಒಂದು ಸಂದೇಶವನ್ನು ನೀಡಿದಾಗ ಅದು ಪರಿಣಾಮಕಾರಿ ಎಂದು ಯಾವಾಗ ಪರಿಗಣಿಸ್ತೀವಿ? ಆಪ್ಷನ್ ಎ, ಉತ್ತಮ ಸಂವಹನ ಕೌಶಲ್ಯಗಳನ್ನು ಬಳಸ್ತಾ ಇದ್ರೆ. ಆಪ್ಷನ್ ಬಿ, ತಿಳುವಳಿಕೆಗೆ ಪುರಾವೆಯಾಗಿ ಮತ್ತೆ ಪುನರಾವರ್ತಿಸಿದ್ರೆ. ಆಪ್ಷನ್ ಸಿ, ಸ್ವೀಕರಿಸುವವರಿಂದ ಅರ್ಥ ಮಾಡಿಕೊಳ್ಳಲಾಗುತ್ತದೆ ಮತ್ತು ಅಪೇಕ್ಷಿತ ಪ್ರತಿಕ್ರಿಯೆಯನ್ನು ಕೂಡ ಉತ್ಪಾದಿಸಲಾಗುತ್ತದೆ. ಆಪ್ಷನ್ ಡಿ, ಪರಸ್ಪರ ಸಂವಹನದಲ್ಲಿ ನೀಡಲಾಗುತ್ತದೆ. So here the right answer is option C. When a message can be deemed effective when understood by receiver and produces desired responses. So if the sender is giving message and the receiver is going to decode it, if he is understanding the message and is giving his positive response, then it is known as the effective communication. So ಯಾವಾಗ ಈ ಸೆಂಡರ್ ಮಾಹಿತಿಯನ್ನ ನೀಡ್ತಾ ಇದ್ದಾರೆ, ಸೊ ಆ ಸ್ವೀಕರಿಸುವವರಿಂದ ಅಂದ್ರೆ ರಿಸೀವರ್ನಿಂದ ಆ ಮಾಹಿತಿ ಸರಿಯಾಗಿ ಅರ್ಥ ಮಾಡಿಕೊಳ್ಳಲಾಗ್ತಾ ಇದೆ ಮತ್ತು ಅದಕ್ಕೆ ಸರಿಯಾದ ಪ್ರತಿಕ್ರಿಯೆಯನ್ನ ಕೂಡ ನೀಡಲಾಗ್ತಾ ಇದೆ. ಸೊ ಆವಾಗ ನಾವು ಏನ್ ಅನ್ಬೋದು, ಸಂದೇಶವು ಪರಿಣಾಮಕಾರಿಯಾಗಿದೆ ಅಂತ ಹೇಳ್ಬೋದು. ಸೊ ಹೀಗಾಗಿ ಆಪ್ಷನ್ ಸಿ ಇಲ್ಲಿ ಸರಿಯಾಗಿದೆ. The next question is, dyadic communication is the transfer of messages from a person, option A, to another person and vice versa.
Option B, to a group of persons. Option C, to a mass audience. Option D, none of these. What is dyadic communication? ಇಲ್ಲಿ ಡಯಾಡಿಕ್ ಸಂವಹನ ಅಂತಂತಂದ್ರೆ ಒಬ್ಬ ವ್ಯಕ್ತಿಯಿಂದ ಸಂದೇಶಗಳನ್ನ ವರ್ಗಾವಣೆಯಾಗಿದೆ. ಆಪ್ಷನ್ ಎ, ಇನ್ನೊಬ್ಬ ವ್ಯಕ್ತಿಗೆ ಮತ್ತು ಇನ್ನೊಬ್ಬ ವ್ಯಕ್ತಿಗೆ ವಿರುದ್ಧವಾಗಿ. ಆಪ್ಷನ್ ಬಿ, ವ್ಯಕ್ತಿಗಳ ಗುಂಪಿಗೆ. ಆಪ್ಷನ್ ಸಿ, ಮಾಸ್ ಪ್ರೇಕ್ಷಕರಿಗೆ. ಆಪ್ಷನ್ ಡಿ, ಇವುಗಳಲ್ಲಿ ಯಾವುದು ಅಲ್ಲ. ಸೊ ಯಾವಾಗ ನಾವು ಡಯಾಡಿಕ್ ಕಮ್ಯುನಿಕೇಶನ್ ಅಂತ ಕರಿತೀವಿ, ಈ ಒಂದು ಡಯಾಡಿಕ್ ಕಮ್ಯುನಿಕೇಶನ್ ಏನಾಗ್ತಾ ಇದೆ, ಇಬ್ಬರು ವ್ಯಕ್ತಿಗಳ ನಡುವೆ ನಡೆಯುವ ಒಂದು ಸಂವಹನವಾಗಿದೆ. So dyadic communication, it is going to take place between two persons. So one is sender, another one is receiver. So receiver also becomes sender. So ಇಲ್ಲಿ ಒಬ್ಬನು ಮಾಹಿತಿಯನ್ನು ನೀಡೋರು ಇರ್ತಾರೆ, ಇನ್ನೊಬ್ರು ಮಾಹಿತಿಯನ್ನ ಸ್ವೀಕರಿಸೋರು ಇರ್ತಾರೆ. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಎ ಸರಿಯಾಗಿದೆ. ಡಯಾಡಿಕ್ ಸಂವಹನ ಅಂತಂದ್ರೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ನೀಡುವ ಮಾಹಿತಿಯಾಗಿದೆ. Dyadic communication means giving messages from one person to another person and vice versa. So the term dyadic communication refers to two people engaged in conversation. So here ಇಲ್ಲಿ ಇಬ್ಬರು ವ್ಯಕ್ತಿಗಳು ಏನ್ ಮಾಡ್ತಾ ಇದ್ದಾರೆ, ಮಾಹಿತಿಯನ್ನ ತಮ್ಮ ತಮ್ಮೊಳಗೆ ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಇದ್ದಾರೆ. So they are using verbal exchange, body language, gestures, facial expression, psychological attribute such as tone of voice. So ಇಲ್ಲಿ ಇಬ್ಬರು ವ್ಯಕ್ತಿಗಳು ಮಾಹಿತಿಯನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಬೇಕಾದ್ರೆ ಅವರು ತಮ್ಮ ಬಾಡಿ ಲ್ಯಾಂಗ್ವೇಜ್ ತೋರಿಸೋದ್ರ ಮೂಲಕನೂ ಮಾಹಿತಿಯನ್ನ ವಿನಿಮಯ ಮಾಡ್ಕೊಳ್ಬೋದು, ಗೆಸ್ಚರ್ಸ್ ಮೂಲಕ, ಮಾತನಾಡೋದ್ರ ಮೂಲಕ, ಸೊ ಅಲ್ಲ ಅದೇ ಒಂದು ಸೌಂಡ್ನ ಮೂಲಕ ಮಾಹಿತಿಯನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಬಹುದು. The next question is the word communication is derived from. ಸಂವಹನ ಎಂಬ ಪದವನ್ನ ಯಾವ ಒಂದು ಪದದಿಂದ ಯಾವ ಒಂದು ಭಾಷೆಯಿಂದ ಪಡೆಯಲಾಗಿದೆ? Option A French, option B German, option C Latin, option D Persian. Yes, communication, it is word derived from Latin language. ಈ ಒಂದು ಕಮ್ಯುನಿಕೇಶನ್ ಅಂದ್ರೆ ಸಂವಹನಕ್ಕೆ ಇಂಗ್ಲಿಷ್ನಲ್ಲಿ ಕಮ್ಯುನಿಕೇಶನ್ ಅಂತ ಕರಿತೀವಿ. ಈ ಕಮ್ಯುನಿಕೇಶನ್ ಎಂಬ ಪದ ಲ್ಯಾಟಿನ್ ಭಾಷೆಯಿಂದ ಬಂದಿದೆ. ಸೊ ಹಾಗಾದ್ರೆ ಕಮ್ಯುನಿಕೇಶನ್ ಅಂತಂತಂದ್ರೆ ಕಾಮನ್ ಅಂತ ಅರ್ಥ. Yes, communication, it is word derived from Latin word communis. So ಈ ಕಮ್ಯುನಿಕೇಶನ್ ಎಂಬ ಪದ ಲ್ಯಾಟಿನ್ ಭಾಷೆಯ ಕಮ್ಯುನಿಸ್ ಎಂಬ ಪದದಿಂದ ಬಂದಿದೆ. Communis means common. It implies common understanding. Communication is the process by which messages are transferred from source to receiver. ಅಂತಂದ್ರೆ ಕಮ್ಯುನಿಕೇಶನ್ ಅಂತಂತಂದ್ರೆ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಮಾಹಿತಿಯನ್ನ ಕಳಿಸುವುದಕ್ಕೆ ನಾವೇನಂತ ಇದ್ದೀವಿ, ಕಮ್ಯುನಿಕೇಶನ್ ಅಥವಾ ಸಂವಹನ.
The next question is, which of the following is the essence of effective communication? Option A, message, option B, feedback, option C, encoding, option D, decoding. ಈ ಕೆಳಗಿನವುಗಳಲ್ಲಿ ಯಾವುದು ಪರಿಣಾಮಕಾರಿ ಸಂವಹನದ ಸಾರವಾಗಿದೆ? ಆಪ್ಷನ್ ಎ ಸಂದೇಶ, ಆಪ್ಷನ್ ಬಿ ಪ್ರತಿಕ್ರಿಯೆ, option C encoding, option D decoding. Yes, here the right answer is option B, feedback. So ಯಾವುದೇ ಒಂದು ಸಂವಹನ ಕಾರ್ಯ ಅದು ಪರಿಣಾಮಕಾರಿ ಆಗ್ಬೇಕಂದ್ರೆ, ಅದು ಪರಿಣಾಮಕಾರಿ ಸಂವಹನ ಅನಿಸ್ಕೊಳ್ಬೇಕಂತಂತಂದ್ರೆ ಅಲ್ಲಿ ರಿಸೀವರ್ ಮಾಹಿತಿಯನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು ಮತ್ತೆ ಅದಕ್ಕೆ ತಕ್ಕಂತೆ ಪ್ರತಿಕ್ರಿಯೆಯನ್ನ ನೀಡಬೇಕು. ಆವಾಗ ಸಂವಹನ ಕಾರ್ಯ ಏನ ಆಗ್ತಾ ಇದೆ? ಪರಿಣಾಮಕಾರಿ ಆಗ್ತಾ ಇದೆ. ಹೀಗಾಗಿ ಪರಿಣಾಮಕಾರಿ ಸಂವಹನದಲ್ಲಿ ಈ ಪ್ರತಿಕ್ರಿಯೆ, ಫೀಡ್ಬ್ಯಾಕ್ ಎಂಬುದು ಮಹತ್ವಪೂರ್ಣವಾದ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಉದಾಹರಣೆಗೆ ಯಾವುದೇ ಒಬ್ಬ ವ್ಯಕ್ತಿಯ ನಾವು ಅವರ ಹೆಸರನ್ನು ಕೇಳಿದಾಗ ಅವರು ಕೇಳಿಸ್ಕೊಳ್ಬೇಕು ಮತ್ತೆ ಅವರ ಹೆಸರನ್ನ ಹೇಳಬೇಕು. ಆವಾಗ ಅಲ್ಲಿ ಸಂವಹನ ಕಾರ್ಯ ಪರಿಣಾಮಕಾರಿ ಆಗ್ತಾ ಇದೆ. So feedback plays an important role in effective communication. So providing or receiving information about the impact of a message or behavior is known as the feedback. So feedback can be given by expressing reactions, thoughts, feelings to help the communicator understand how their message is perceived. ಯಾವುದೇ ಒಬ್ಬ ವ್ಯಕ್ತಿಗೆ ಮಾಹಿತಿಯನ್ನು ನೀಡಿದಾಗ ಅವರು ಮರಳಿ ಆಕ್ಷನ್ ಮೂಲಕ, ವಾಕ್ಯಗಳ ಮೂಲಕ, ತಮ್ಮ ಭಾವನೆಗಳ ಮೂಲಕ ತಾವು ಎಷ್ಟು ಮೆಸೇಜನ್ನು ಅರ್ಥ ಮಾಡಿಕೊಂಡಿದ್ದಾರೆ ಎಂಬುದನ್ನು ತಿಳಿಸುವುದಕ್ಕೆ ಫೀಡ್ಬ್ಯಾಕ್ ಅಂತ ಹೇಳ್ತಾ ಇದ್ದೀವಿ. The next question is, the Indian Institute of Mass Communication was established in. Indian Institute of Mass Communication ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? Option A 1955, option B 1964, option C 1965, option D 1946. Yes, here the right answer is option C 1965. So Indian Institute of Mass Communication was established in 1965. So the Indian Institute of Mass Communication, it was established on August 17, 1965 by central government, and it was the initiative of Minister of Information and Broadcasting. Yes, ಇದನ್ನ ನೀವು ನೆನಪಿನಲ್ಲಿಡಬೇಕು. ಈ ಒಂದು ಇದರ ಒಂದು ಎಸ್ಟಾಬ್ಲಿಷ್ನ ಇನಿಷಿಯೇಟಿವ್ ಯಾರು ತಗೊಂಡಿದ್ರು ಅಂತಂದ್ರೆ Minister of Information and Broadcasting. Then this was inaugurated by Shrimati Indira Gandhi. The next question, encoding is important to option A, encourage feedback, option B, eliminate noise, option C, produce messages, option D, ensure decoding of message. Encoding ಅಂತಂದ್ರೆ ಆಪ್ಷನ್ ಎ ಪ್ರತಿಕ್ರಿಯೆಯನ್ನ ಪ್ರೋತ್ಸಾಹಿಸುವುದು, ಆಪ್ಷನ್ ಬಿ ಶಬ್ದವನ್ನ ತೆಗೆದುಹಾಕುವುದು, ಆಪ್ಷನ್ ಸಿ ಸಂದೇಶಗಳನ್ನು ಉತ್ಪಾದಿಸುವುದು, ಆಪ್ಷನ್ ಡಿ ಸಂದೇಶದ ಡಿಕೋಡಿಂಗ್ ಅನ್ನ ಖಚಿತಪಡಿಸಿಕೊಳ್ಳುವುದು. So encoding means producing messages. So ಇಲ್ಲಿ ಎನ್ಕೋಡಿಂಗ್ ಅಂತಂದ್ರೆ ಸಂದೇಶಗಳನ್ನ ಉತ್ಪಾದಿಸುವುದು.
So encoding ಅಂದಾಗ in communication it refers to the process of translating information into form that can be communicated. So ಯಾವಾಗ ಒಬ್ಬ ವ್ಯಕ್ತಿ ಅಥವಾ ವಿಚಾರಗಳಿರ್ತವೆ, ಒಬ್ಬ ವ್ಯಕ್ತಿ ಅಥವಾ ಒಬ್ಬ ವ್ಯಕ್ತಿ ಹತ್ರ ಯಾವುದೇ ಒಂದು ಮಾಹಿತಿ ಇರ್ತದೆ, ಅದನ್ನು ಸರಿಯಾಗಿ ರಿಸೀವರ್ಗಳಿಗೆ ನೀಡಲು ಅವ್ರು ಏನು ಮಾಡಬೇಕು, ಮೆಸೇಜನ್ನು ಅರ್ಥಗರ್ಭಿತವಾಗಿ ಎನ್ಕೋಡ್ ಮಾಡಬೇಕು. So here the sender uses symbols to communicate. ಇಲ್ಲಿ ಸೆಂಡರ್ ಮಾಹಿತಿಯನ್ನು ನೀಡುವವರು ಸಿಂಬಲ್ಗಳನ್ನು ಬೇಕಾದರೂ ಬಳಸ್ಬೋದು. And the receiver decodes the symbol to interpret the message. ಅದೇ ರೀತಿ ಮಾಹಿತಿಯನ್ನು ಪಡೆಯುವವರು ರಿಸೀವರ್ ಅವರು ಕೂಡ ಡಿಕೋಡ್ ಮಾಡ್ಕೊಳ್ತಾರೆ. The next question is, which of the three components are parts of human communication? ಈ ಮೂರು ಘಟಕಗಳಲ್ಲಿ ಯಾವುದು ಮಾನವ ಸಂವಹನದ ಪ್ರಕ್ರಿಯೆಗಳ ಭಾಗಗಳಾಗಿವೆ? Option A message, record, feedback. Option B noise, feedback, jargon. Option C message, noise, feedback. Option D feedback, message, critiquing. So here the right answer is option C, message, noise and feedback. ಸಂದೇಶ, ಶಬ್ದ ಮತ್ತು ಪ್ರತಿಕ್ರಿಯೆ. ಸೊ ನಾವು ಈ ಹ್ಯೂಮನ್ ಕಮ್ಯುನಿಕೇಶನ್ ಅಂತಂದಾಗ ಇದು ನಾರ್ಮಲ್ ಆಗಿ ಕಮ್ಯುನಿಕೇಶನ್ ಅಂತಾನೆ ನಾವು ಹೇಳ್ಬೋದು, ಸಂವಹನ ಅಂತ ಹೇಳ್ಬೋದು. ಇಲ್ಲಿ ಪಾರ್ಟ್ಸ್ ಆಫ್ ಕಮ್ಯುನಿಕೇಶನ್ ನೋಡಿದಾಗ ಪಾರ್ಟ್ಸ್ ಆಫ್ ಕಮ್ಯುನಿಕೇಶನ್ ಬಂದ್ಬಿಟ್ಟು ಇಲ್ಲಿ ಸೆಂಡರ್ ಇರ್ತಾರೆ. ಸೆಂಡರ್ ಅಂತಂದ್ರೆ ಮಾಹಿತಿಯನ್ನ ಕಳಿಸುವವರು. ಅದೇ ರೀತಿ ಸೆಂಡರ್ ಮಾಹಿತಿಯನ್ನ ಎನ್ಕೋಡ್ ಮಾಡ್ತಾ ಇದ್ದಾರೆ, ಅವರು ಒಂದು ಪ್ರಾಪರ್ ಆದ ಚಾನೆಲ್ ಅನ್ನ ಬಳಸ್ತಾ ಇದ್ದಾರೆ. ನಂತರ ಇಲ್ಲಿ ರಿಸೀವರ್ ಮಾಹಿತಿಯನ್ನ ಡಿಕೋಡ್ ಮಾಡ್ಕೊಳ್ತಾ ಇದ್ದಾರೆ. ಸೊ ನಂತರ ಮಾಹಿತಿ ಇಲ್ಲಿ ರಿಸೀವರ್ ಮಾಹಿತಿಯನ್ನ ಡಿಕೋಡ್ ಮಾಡಿಕೊಂಡು ಮತ್ತೆ ಅದಕ್ಕೆ ಫೀಡ್ಬ್ಯಾಕ್ ಅನ್ನ ಕಳಿಸ್ತಾ ಇದ್ದಾರೆ. ಸೊ ಮಧ್ಯದಲ್ಲಿ ಇಲ್ಲಿ ಚಾನೆಲ್ ಅನ್ನ ಆಯ್ಕೆ ಮಾಡ್ಕೊಳ್ಳುವ ಈ ನಾಯ್ಸ್ ಡಿಸ್ಟರ್ಬೆನ್ಸ್ ಫ್ಯಾಕ್ಟರ್ ಆಗಿರುತ್ತೆ, ಇದು barrier to the communication. So ಈಗ ಇವೆಲ್ಲವೂ ಕೂಡ sender, encoding, message, channel, decoding, receiver, noise, feedback ಇವೆಲ್ಲವೂ ಕಂಟೆಕ್ಸ್ಟ್ ಇವೆಲ್ಲವೂ ಕೂಡ ಏನಾಗಿರ್ತದೆ, parts of communication. The next question is, dash is individual reflection, contemplation and mediation. Intrapersonal communication, interpersonal communication, mass communication, group communication. Dash ವೈಯಕ್ತಿಕ ಪ್ರತಿಬಿಂಬ, ಧ್ಯಾನ ಮತ್ತು ಧ್ಯಾನ. ಆಪ್ಷನ್ ಎ ಅಂತರ್ವ್ಯಕ್ತಿತ್ವ ಸಂವಹನ, ಆಪ್ಷನ್ ಬಿ ಪರಸ್ಪರ ಸಂವಹನ, ಆಪ್ಷನ್ ಸಿ ಸಮೂಹ ಸಂವಹನ, ಆಪ್ಷನ್ ಡಿ ಇಲ್ಲಿ ಗ್ರೂಪ್ ಅಂಡ್ ಮಾಸ್ ಕಮ್ಯುನಿಕೇಶನ್ ಅಂತ ಇದಾವೆ. The right answer is option A, intrapersonal communication. So intrapersonal communication is taking place one itself, one himself or herself. So ಇಲ್ಲಿ ಇಂಟ್ರಾಪರ್ಸನಲ್ ಕಮ್ಯುನಿಕೇಶನ್ ಅಂದಾಗ ಒಬ್ಬ ವ್ಯಕ್ತಿ ತನ್ನೊಳಗೆ ಮಾಡುವ ಸಂವಹನ, ಉದಾಹರಣೆಗೆ ಧ್ಯಾನ ಮಾಡುವುದು, ವೈಯಕ್ತಿಕ ಪ್ರತಿಬಿಂಬ, ಸೊ ಮೆಡಿಟೇಷನ್.
So intrapersonal communication is communication with oneself or self to self communication. Example, when your result come, you will think that I will do better in next examination. So ಇಲ್ಲಿ ಒಬ್ಬ ವ್ಯಕ್ತಿಯ ಒಳಗಡೆ ನಡೆಯುವ ಸಂವಹನಕ್ಕೆ ನಾವು ಇಂಟ್ರಾ ಪರ್ಸನಲ್ ಕಮ್ಯುನಿಕೇಶನ್ ಅಂತ ಹೇಳ್ತಾ ಇದ್ದೀವಿ. ಉದಾಹರಣೆಗೆ ಯಾವಾಗ ಪರೀಕ್ಷೆಯ ರಿಸಲ್ಟ್ ಬರ್ತಾ ಇದೆ, ನಾನು ಮುಂದಿನ ಪರೀಕ್ಷೆಯಲ್ಲಿ ಇನ್ನೂ ಚೆನ್ನಾಗಿ ಮಾಡ್ತೀನಿ ಅಂತ ನಮ್ಮ ನಾವೇ ಅನ್ಕೊಳ್ಳುವುದಕ್ಕೆ ನಾವೇನಂತೀವಿ? Intrapersonal communication. The next question is, the mathematical model of communication was put forwarded by. ಸಂವಹನದ ಗಣಿತದ ಮಾದರಿಯನ್ನ ಯಾರು ನೀಡಿದ್ರು? Option A Shannon and Weaver, option B Osgood and Schramm, option C Lasswell, option D Aristotle. Yes, the mathematical model of communication, it was given by Shannon and Weaver. So the mathematical model of communication, also known as the Shannon-Weaver model, it was introduced by Shannon and Weaver in 1948. So ಈ ಒಂದು ಶಾನೂನ್ ವೀವರ್ ಮಾಡೆಲ್ ಅಥವಾ ಮ್ಯಾಥಮೆಟಿಕಲ್ ಮಾಡೆಲ್ ಆಫ್ ಕಮ್ಯುನಿಕೇಶನ್ ಅನ್ನು 1948ರಲ್ಲಿ ಶಾನೂನ್ ಮತ್ತು ವೀವರ್ನಿಂದ ನೀಡಲಾಯಿತು. ಸೊ ಇದರಲ್ಲಿ 6 ಕಾಂಪೊನೆಂಟ್ಸ್ಗಳಿವೆ: sender, encoder, channel, noise, decoder and receiver. So ನೆನಪಿನಲ್ಲಿರಬೇಕು, Shannon Weaver ಮಾಡೆಲ್ನಲ್ಲಿ feedback ಬರಲ್ಲ. The next question is, any obstacles or difficulties that come in the way of communication is? Option A element, option B barriers, option C message, option D receiver. ಸಂವಹನದ ಹಾದಿಯಲ್ಲಿ ಬರುವ ಯಾವುದೇ ಅಡೆತಡೆಗಳು ಅಥವಾ ತೊಂದರೆಗಳು. ಆಪ್ಷನ್ ಎ ಅಂಶ, ಆಪ್ಷನ್ ಬಿ ಅಡೆತಡೆ, ಆಪ್ಷನ್ ಸಿ ಸಂದೇಶ, option D receiver. So obstacles or difficulties in communication are known as the barriers of communication. So ಸಂವಹನದಲ್ಲಿ ಬರುವ ಅಡೆತಡೆಗಳಿಗೆ ನಾವು ಬ್ಯಾರಿಯರ್ಸ್ ಆಫ್ ಕಮ್ಯುನಿಕೇಶನ್ ಅಂತ ಕರಿತೀವಿ. ಉದಾಹರಣೆಗೆ ನಾಯ್ಸ್ ಆಗಿರ್ಬೋದು. The next question is, which of the following term describes the communication between two people that involve sending and receiving messages? ಈ ಕೆಳಗಿನವುಗಳಲ್ಲಿ ಯಾವ ಪದವು ಸಂದೇಶಗಳನ್ನು ಕಳುಹಿಸುವುದು ಮತ್ತು ಸ್ವೀಕರಿಸುವುದನ್ನು ಒಳಗೊಂಡಿರುವ ಇಬ್ಬರು ವ್ಯಕ್ತಿಗಳ ನಡುವಿನ ಸಂವಹನವನ್ನು ವಿವರಿಸುತ್ತದೆ? Option A decoding, option B encoding, option C transaction, option D dyadic. So ಇಲ್ಲಿ the right answer is option D dyadic. Already discuss ಮಾಡಿದ್ದೀವಿ. ಡಯಾಡಿಕ್ ಕಮ್ಯುನಿಕೇಶನ್ ಅಂದಾಗ ಇಬ್ಬರು ವ್ಯಕ್ತಿಗಳ ನಡುವೆ ನಡೆಯುವ ಸಂವಹನ ಆಗಿರುತ್ತದೆ. ಒಬ್ಬ ವ್ಯಕ್ತಿ ಮಾಹಿತಿಯನ್ನು ನೀಡ್ತಾ ಇದ್ದಾರೆ, ಇನ್ನೊಬ್ಬ ವ್ಯಕ್ತಿಯು ಮಾಹಿತಿಯನ್ನ ಪಡಿತಾ ಇದ್ದಾರೆ. So dyadic communication, it is refer to interaction between two peoples in a face to face or one to one setting. So ಇಬ್ಬರು ವ್ಯಕ್ತಿಗಳ ನಡುವೆ ಇಲ್ಲಿ ಮಾಹಿತಿಯ ಒಂದು ವರ್ಗಾವಣೆ ಆಗ್ತಾ ಇದೆ. So the exchange of information may verbally or non verbally.
or by using gestures, tone of voice, facial expression or body language. So for example, job interview, counseling, these are the examples. The next question is self image is a option A physical barrier, option B mechanical barrier, option C psychological barrier, option D linguistic barrier. Self image ಎಂಬುದು ಒಂದು ಭೌತಿಕ ತಡೆಗೋಡೆ, ಯಾಂತ್ರಿಕ ತಡೆಗೋಡೆ, ಮಾನಸಿಕ ತಡೆಗೋಡೆ, ಭಾಷಾ ತಡೆಗೋಡೆ. ಎಸ್, ಈ ಒಂದು ಪ್ರಶ್ನೆಯನ್ನ ನಿಮಗೆ ನೀಡಲಾಗಿದೆ. ಸೊ ನೀವು ಸರಿಯಾದ ಉತ್ತರವನ್ನ ಕಮೆಂಟ್ನಲ್ಲಿ ತಿಳಿಸಬೇಕು. ಓಕೆ ಫ್ರೆಂಡ್ಸ್, ಅದೇ ರೀತಿ ನೀವೇನಾದರೂ ನಮ್ಮ Karnataka SET 2024 paper 1 teaching and research aptitude ಕೋರ್ಸ್ಗೆ ಜಾಯಿನ್ ಆಗಲು ಬಯಸಿದರೆ ಇಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ವಿ 10 ಯೂನಿಟ್ಗಳ ಮೇಲೆ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ. ಜೊತೆಗೆ MCQ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಎಲ್ಲ ಯೂನಿಟ್ಗಳ ಮೇಲೆ. 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸನ್ನು ನೀಡ್ತಾ ಇದ್ದೀವಿ, 5000+ MCQ PDF ಅನ್ನು ಕೂಡ ಕೊಡ್ತಾ ಇದ್ದೀವಿ ಎರಡು ಲ್ಯಾಂಗ್ವೇಜ್ನಲ್ಲಿ ಕೇವಲ 2000 ರುಪೀಸ್ನಲ್ಲಿ. ಸೊ ಇದಕ್ಕಾಗಿ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಿಮ್ಮ ಇಮೇಲ್ ID ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟೋರ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿದರೆ Karnataka SET paper 1 course ನಿಮಗೆ ವಿಸಿಬಲ್ ಆಗ್ತಾ ಇದೆ. ಇಲ್ಲಿ ಥಿಯರಿ ಲೆಕ್ಚರ್ಸ್ ಇದ್ದಾವೆ, MCQ lectures ಇದ್ದಾವೆ, PYQs ಇದ್ದಾವೆ, ಮಾಕ್ ಟೆಸ್ಟ್ಗಳಿದ್ದಾವೆ, ಪ್ರಾಕ್ಟೀಸ್ MCQ set ಇದೆ, ನೋಟ್ಸ್ ಇದೆ, ಎಲ್ಲವನ್ನು ಕೂಡ ನೀವು ಇಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ಕೆಲವು ಪ್ರೀ ಲೆಕ್ಚರ್ಸ್ ಕೂಡ ಇದ್ದಾವೆ, ನೀವು ಡೆಮೋಗಾಗಿ ನೋಡ್ಕೊಳ್ಬೋದು. ಅದೇ ರೀತಿ ನೀವು ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಗ್ಲೋಬಲ್ ಆನ್ಲೈನ್ ಕನ್ನಡ ಆ್ಯಪ್ ಅನ್ನು, ಗ್ಲೋಬಲ್ ಆನ್ಲೈನ್ ಕನ್ನಡ ಟೆಲಿಗ್ರಾಮ್ ಗ್ರೂಪನ್ನು ಕೂಡ ನೀವು ಜಾಯಿನ್ ಆಗ್ಬೋದು. Yes, I wish all the best to all. Thank you.